ಏನು ಕಾಂಗ್ರೆಸ್ ಗೆಲುವು ಮೂರು ಕಡೆ ಮೂರಕ್ಕೆ ಮೂರನ್ನು ಗೆಲ್ಲಿಸ್ತಕ್ಕಂಥ ಗೆ ಗೆದ್ದಿರ್ತಕ್ಕಂಥ ಒಂದು ಸಂತೋಷದ ದಿನ ಹಾಗಾಗಿ ಏನು ಮತದಾರರು ಇವತ್ತು ಭಾಳ ಬುದ್ಧಿವಂತರು ತೀರ್ಪನ್ನು ಕೊಟ್ಟಿದ್ದಾರೆ ಯಾಕೆ ಅಂದರೆ ಕರ್ನಾಟಕದಲ್ಲಿ ಗ್ಯಾರಂಟಿಗಳು ಮಹಿಳಾ ನಮ್ಮ ತಾಯಂದಿರ ಕೈ ಹಿಡ್ದಿದ್ವು ಏನು ಅವರ ಅಕೌಂಟುಗಳಿಗೆ ಏನು ಮಾತಾಡಿದ್ರೋ ನುಡಿದಂತೆ ಮಾತಾಡದಂತೆಯೇ ನುಡಿದಂತೆ ನಡೆದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆ ಗ್ಯಾರಂಟಿಗಳು ಹೆಣ್ಮಕ್ಳು ಒಂದು ಮತಗಳು ಹೆಚ್ಚಾಗಿ ಕಾಂಗ್ರೆಸ್ ಕಡೆ ಕ್ರೋಢೀಕರಿಸೋದಕ್ಕೆ ಕಾರಣವಾಯಿತು ಈ ದಿನ ನಾವು ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಜಯಚಂದ್ರ ನಮ್ಮ ನಾಯಕರಾದಂಥ ಜಯಚಂದ್ರ ಅವರ ಮಾರ್ಗದರ್ಶನದಲ್ಲಿ ನಗರಸಭೆಯ ಎಲ್ಲ ಮಾಜಿ ಅಧ್ಯಕ್ಷರುಗಳು ಕೌನ್ಸಿಲ್ರುಗಳು ಮುಖಂಡರು ಕಾಂಗ್ರೆಸ್ ಪಕ್ಷದ ಎಲ್ಲರೂ ಸಹ ಸಂತೋಷದ ವ್ಯಕ್ತಪಡಿಸೋದಕ್ಕೋಸ್ಕರ ಆ ಒಂದು ಮೂರು ಕ್ಷೇತ್ರಗಳಲ್ಲಿ ಮತದಾರರು ಏನು ಓಟ್ ಹಾಕಿದರು ಆ ಮತದಾರ ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರ ನಾವು ಇವತ್ತು ಸೇರಿದ್ದೀವಿ ಹಾಗಾಗಿ ಮೂರು ಒಂದು ಸಂತೋಷಕರವಾದ ರಿಸಲ್ಟ್ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ ವಿಶೇಷವಾದಂತ ನಾನು ಭಾವಿಸ್ತೀನಿ ಯಾಕೆ ಅಂತಂದರೆ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಗೆದ್ದಿದ್ದಾರೆ ನೀವು ಬಾ ನೀವು ನೋಡಿ ಎರಡೂ ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಆ ಮಕ್ಕಳು ಇಬ್ಬರು ನಮ್ಮ ಸಾಮಾನ್ಯ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಪಠಾಣ್ ಸಾಮಾನ್ಯ ಕಾರ್ಯಕರ್ತ ಅಂಥವ್ರನ್ನ ನಮ್ಮ ಜನ ಆಯ್ಕೆ ಮಾಡಿದ್ದಾರೆ ಯಾಕಂದರೆ ಮಾಜಿ ಮುಖ್ಯಮಂತ್ರಿ ಮಕ್ಕಳನ್ನ ಇವತ್ತು ಸೋಲ್ಸಿದ್ದಾರೆ ಅಂತಂದರೆ ಅದು ನಾವೆಲ್ಲ ಹೆಮ್ಮೆ ಪಡೋ ಅಂಥ ವಿಚಾರ ಕಾಂಗ್ರೆಸ್ ಪಕ್ಷನ ಎಷ್ಟು ನಮ್ಮ ಕರ್ನಾಟಕದಲ್ಲಿ ಜನ ಕೈ ಹಿಡ್ದಿದ್ದಾರೆ ಅಂತ ಯಾಕಂದರೆ ಈ ಒಂದು ಸಂದರ್ಭದಲ್ಲೇ ಗೊತ್ತಾಗುತ್ತೆ ಯಾ ಈ ಒಂದು ವಿಜಯೇಂದ್ರ ಕೂಡ ಮೊನ್ನೆ ಮಾತಾಡ್ತಾ ಹೇಳ್ತಿದ್ರು ಸಿದ್ದ ಸಿದ್ದರಾಮಯ್ಯನವ್ರಿಗೆ ಇದು ಕೊನೆ ಅಧಿವೇಶನ ಅಂತ ಹೇಳ್ತಾ ಇದ್ರು ಸಾಮಾನ್ಯ ನಾನು ಈ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ ಸಾಮಾನ್ಯ ವಿಜಯೇಂದ್ರ ಅವರು ಈ ಕಾಂಗ ಅವರು ಬಿ ಜೆ ಪಿ ಅಧ್ಯಕ್ಷರಾಗಿ ಇದು ಕೊನೆ ಅಂತ ನಾನು ಕೂಡ ಭಾವಿಸ್ತೇನೆ ಯಾಕಂದರೆ ಮುಂದಿನ ದಿವಸಗಳಲ್ಲಿ ಅವ್ರ ಪಕ್ಷ ಅವ್ರನ್ನ ಇಟ್ಕೊಳಲ್ಲ ಅಂತ ಈ ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಯಾಕಂದರೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳ ಎದುರುಗಡೆ ನಮ್ಮ ಸಾಮಾನ್ಯ ಕಾರ್ಯಕರ್ತರು ಗೆದ್ದಿರೋದು ಅದು ನಮ್ಮ ಕಾಂಗ್ರೆಸ್ ಬಲ ಅದು ನಮ್ಮ ಕಾಂಗ್ರೆಸ್ ಶಕ್ತಿ ಅಂತ ನಾನು ಈ ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಶಿರಾನಗರದಲ್ಲಿ ಇವತ್ತು ಏನು ಫಲಿತಾಂಶ ಮೂರು ಬೈ ಎಲೆಕ್ಷನ್ ಫಲಿತಾಂಶ ಬಂದಿದೆ ಇದರ ಒಂದು ನಾವು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಬಂದಿದ್ದಾರೆ ಮೊಟ್ಟ ಮೊದಲದಾಗಿ ಏನು ಸಿಗ್ಗಾಂವ್ ಚನ್ನಪಟ್ಟಣ ಮತ್ತೆ ಸಂಡೂರ್ ಕ್ಷೇತ್ರ ಬೈ ಎಲೆಕ್ಷನ್ ಅಲ್ಲಿ ಏನು ಜನಗಳು ತೀರ್ಪು ಕೊಟ್ಟಿದ್ದಾರೆ ಇಡೀ ಎಲ್ಲ ಮೂರು ಕ್ಷೇತ್ರಗಳ ಜನರಿಗೆ ನಾವು ಶಿರಾಪರವಾಗಿ ಅಭಿನಂದನೆಗಳು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲಸಲ್ಪಡಿಸ್ತಾ ಇದ್ದೀವಿ ಎರಡನೇದು ಏನಂದ್ರೆ ಏನು ಇದು ಮುಡ ಹಗರಣ ಬಗ್ಗೆ ನಮ್ಮ ಸಿದ್ದರಾಮಯ್ಯ ನಮ್ಮ ನಾಯಕರು ಸಿದ್ದರಾಮಯ್ಯನವರು ಬಗ್ಗೆ ಬಹಳ ಇದು ಇದು ಮಾಡ್ತಾ ಇದ್ರು ಅವಹೇಳನಕಾರಿ ಹೇಳಿಕೆ ಕೊಡ್ತಾ ಇದ್ರು ಯಾವುದು ನಡೆದಿಲ್ಲ ಇವತ್ತು ಜನ ತಕ್ಕಂತೆ ಉತ್ತರ ಕೊಟ್ಟಿದ್ದಾರೆ ಜನ ಅಭಿವೃದ್ಧಿ ಪರವಾಗಿದ್ದಾರೆ ಜನ ಬೆಂಬಲ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಇದು ಮುಂದಿನ ದಿನಗಳಲ್ಲೂ ಸಹ ಹೀಗೆ ಆಗುತ್ತೆ ನಾನು ಜಮೀರ್ ಅಹಮದ್ ಖಾನ್ರವರು ಗೆ ನಾನು ಅವರಿಗೆ ಭಾಳ ಋತು ಮನಸ್ಸಿಂದ ಋತುಜ್ಞತೆಗಳನ್ನು ಕಲ್ಸ ಸಲ್ಸಕ್ಕೆ ಬಯಸ್ತೀನಿ ಯಾಕಂದರೆ ಅವರು ಮೂರು ಕ್ಷೇತ್ರಗಳಲ್ಲೂ ಭಾಳ ಓಡಾಟ ಮಾಡಿ ಅಲ್ಪಾಸಂಖ್ಯಾತರಿಗೆಲ್ಲ ಒಂದು ಒಗ್ಗೂಡಿ ಅವರು ಪ್ರದರ್ಶನವನ್ನು ಇವತ್ತು ತೋರಿಸಿದ್ದಾರೆ ನಾವೆಲ್ಲ ಸೇರಿ ಇವತ್ತು ಮುಂದಿನ ದಿನಗಳಲ್ಲೂ ಸಹ ಕಾಂಗ್ರೆಸ್ಗೆ ಬಲ ಕೊಡ್ತೀವಿ ಅವ್ರು ಕಾಂಗ್ರೆಸ್ಗೆ ಮುಂದೆ ಏನು ಅಧಿಕಾರಕ್ಕೆ ಬರುತ್ತೆ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇನ್ನೂ ಗಟ್ಟಿಯಾಗುತ್ತೆ ನಮ್ಮ ನಮ್ಮ ಶಾಸಕರಾದಂಥ ಟಿ ಪಿ ಚೇಚನ್ ಸಹ ಪ್ರತಿ ಕ್ಷೇತ್ರಕ್ಕೂ ಓಡಾಡಿ ಈ ಬಯೋಲೆಕ್ಷನ್ ಮಾಡಿದರೆ ಅವ್ರಿಗೂ ನಾವು ಎಲ್ಲ ಅಲ್ಪಸಂಖ್ಯಾತರಿಂದ ಅಭಿನಂದನೆಗಳನ್ನು ಅವರ ಮಗನ ಎದುರುಗಡೆ ಅವ್ರ ಸಾಮಾನ್ಯ ಕಾರ್ಯಕರ್ತ ಇವತ್ತು ಒಂದು ಒಳ್ಳೆ ಲೀಡಿಂಗ್ ಅಲ್ಲಿ ಬಡವ ಅಷ್ಟೊಂದು ಗೆದ್ದಿದ್ದಾರೆ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಶಕ್ತಿ ಏನು ಅಂತ ಈ ಒಂದು ಸಂದರ್ಭದಲ್ಲಿ ಗೊತ್ತಾಗ ಒಂದು ಕರಿಯ ಅನ್ನೋದು ಒಂದು ಇದಾಗುತ್ತೆ ಅಂತ ಹೇಳಿ ವರ್ಕೌಟ್ ಆಗುತ್ತೆ ಒಕ್ಕಲಿಗರೆಲ್ಲ ಒಂದಾಗಿ ಕೊಡ್ತಾರೆ ಅಂತ ಇದು ಒಕ್ಕಲಿಗರು ಮುಸ್ಲಿಮ್ಸ್ ಅಂತಲ್ಲ ಅಭಿವೃದ್ಧಿ ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನು ಕೈ ಹಿಡಿದಿದೆ ಸಿ ಸಿದ್ದರಾಮಯ್ಯ ಅವ್ರದ್ದು ಸರ್ಕಾರಕ್ಕೆ ಜನಗಳ ಬೆಂಬಲ ಕೊಟ್ಟಿದ್ದಾರೆ ನಮ್ಮ ಜಮೀರಾಣ್ಯ ಎಲ್ಲ ಮುಸ್ಲಿಂ ಬಾಂಧವರು ಒಗ್ಗಾಟಾಗಿ ಮೂರು ಕ್ಷೇತ್ರದಲ್ಲಿ ತೊಂಬತ್ತೆಂಟು ಭಾಗ ನೈಂಟಿ ಏಟ್ ಪರ್ಸೆಂಟ್ ಮುಸ್ಲಿಮ್ಸು ಜಮೀರಣ್ಣ ಮುಖ ನೋಡಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಮುಖ ಡಿ ಕೆ ಶಿವಕುಮಾರ್ ಮುಖ ನೋಡಿ ಎಲ್ಲ ಜಾತಿ ಇಲ್ದಂಗೆ ಓಟ್ ಕೊಟ್ಟಿದ್ದಾರೆ ಈಗ ಕರಿಯಾಣಕ್ಕೆ ಒಕ್ಕಲಿಗರೆಲ್ಲ ಒಗ್ಗ ಬಂದಾಗಿ ಇವರಿಗೆ ಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿ ಮಗರಿಗೆ ಗೆಲ್ಲಿಸ್ತಾರೆ ಅಂತ ಇತ್ತು ಅಂತದ್ದೇನು ವರ್ಕೌಟ್ ಆಗಿಲ್ಲ ಇಲ್ಲಿ ಅಭಿವೃದ್ಧಿ ಗ್ಯಾರಂಟಿ ಎರಡೇ ವರ್ಕೌಟ್ ಆಗಿದೆ ನಾನೇ ಈಗ ತೀರ್ಪು ಕೊಟ್ಟಿದ್ದಾರೆ ಏನಂದ್ರೆ ಜನಕ್ಕೆ ಈಗ ಜಾತಿ ಇದು ಅಂತ ತಂದಿ ಒಂದು ಹಬ್ಬಸಕ್ಕೆ ಹೋದ್ರು ಆದರೆ ಜನ ಬುದ್ಧಿವಂತರ ಇದ್ದಾರೆ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಜಮೀರ್ ಅಹಮದಿಗೆ ಕೈ ಬಿಡಲ್ಲ ಅಂತ ಈ ಸರ್ಕಾರಕ್ಕೆ ಕೈ ಬಿಡಲ್ಲ ಅಂತ ಈಗ ತೋರಿಸ್ಕೊಟ್ಟಿದ್ದಾರೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗನಿಗೆ ಸೋಲಿಸಿ ಇವತ್ತು ಜನ ಇದ್ದಾರೆ ನಾವೆಲ್ಲರೂ ಕಾಂಗ್ರೆಸ್ ಜೊತೆಗಿದ್ದೀವಿ ಅಂತ ಇದ್ದಾರೆ ಯಾವುದು ಜಾತಿವಾದಿ ನಡೆಯಲ್ಲ ಯಾಕಂದರೆ ಪಟಾನ್ ಈಗ ಬೊಮ್ಮಾಯಿ ಮಗನ ಮುಂದೆ ಜಿತ್ ಗೆದ್ದವನೇ ಈಗ ಮುಸ್ಲಿಮ್ಸ್ ಓಟ್ ಅಲ್ಲಿ ಕಮ್ಮಿ ಇದ್ರು ಈಗ ಹಿಂದೂ ಜನ ಏನು ಓಟ್ ಹಾಕಿಲ್ವಾ ಅಲ್ಲಿ ಹಾಕಿ ಒಬ್ಬ ಮುಸ್ಲಿಮ್ಸ್ ಗೆದ್ದವ್ರೆ ಯಾವ ಜಾತಿನೂ ಕೆಲಸ ಮಾಡಲ್ಲ ಇಲ್ಲಿ ಏನಿದ್ರು ಸಿದ್ದರಾಮಯ್ಯ ಪಕ್ಷ ಆಮೇಲೆ ಡಿ ಕೆ ಶಿವಕುಮಾರ್ ನಮ್ಮ ಬಾಸ್ ಜಮೀರ್ ಅಹಮದ್ಗೆ ನೋಡಿ ಇವತ್ತು ಜನ ಗೆಲ್ಸಿದಾರೆ ಅಂತ ನಾನು ಹೇಳಕ್ ಬಯಸ್ತೇನೆ ಈಗೆಲ್ಲ ಹೇಳಿದ ಕೆಟ್ಟು ಏನು ಒಂದು ಎಲ್ಲ ಅಪ್ಸಕ್ಕೆ ಹೋದ್ರು ಅವ್ರಿಗೆಲ್ಲ ಕಡಿವಾಣ ಆಗ್ದಂಗೆ ಆಗೈತೆ ಯಾಕಂದರೆ ಹಿಂದೂ ಮುಸ್ಲಿಮ್ ಎಲ್ಲ ಒಗ್ಗಟ್ಟಾಗಿ ತಗೊಂಡೋಗೋದ್ ಪಾರ್ಟಿ ಅಂದರೆ ಅದು ಕಾಂಗ್ರೆಸ್ ಪಾರ್ಟಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಇನ್ನು ಐದು ವರ್ಷ ತನಕ ಈ ಪಾರ್ಟಿಗೆ ಅಲ್ಲಾಡ್ಸೋಕ್ಕಾಗಲ್ಲ ಸಿದ್ದರಾಮಯ್ಯ ಅವ್ರ ಮುನ್ ಮುಖ್ಯಮಂತ್ರಿ ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ ಇವತ್ತೇನು ಅಲ್ಲಿ ಮೂರು ಕ್ಷೇತ್ರದಲ್ಲಿ ಗೆದ್ದಿದ್ದೀವಿ ಇದು ಪ್ರಜಾಪ್ರಭುತ್ವದ ಗೆಲುವು ಗ್ಯಾರಂಟಿ ಸರ್ಕಾರ ಒಪ್ಪಿದ್ದಾರೆ ಬೆಂಬಲ ಕೊಟ್ಟಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇದು ಕನ್ಫರ್ಮ್ ಆಯಿತು ಗ್ಯಾರಂಟಿ ಸರ್ಕಾರಕ್ಕೆ ಜನರ ಆಶೀರ್ವಾದ ಆಶೀರ್ವಾದ ಇದೆ ಏನು ಒಂದು ಕಡೆ ಮಾಜಿ ಪ್ರಧಾನಿ ಮಾಜಿ ಮುಖ್ಯಮಂತ್ರಿ ಮೊಮ್ಮಗ ಒಂದು ಕಡೆ ತಾತ ಮುಖ್ಯಮಂತ್ರಿ ಮಗ ಮುಖ್ಯ ಮಗನ ಮುಖ್ಯಮಂತ್ರಿ ಅವ್ರ ಮಗ ಕೂಡ ಒಂದು ಕಡೆ ಭರತ್ ಬೊಮ್ಮಾಯಿ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಮತ್ತೊಂದು ಕಡೆ ಗಣಿ ಅಮೌಂಟ್ ಆಮೇಲೆ ಸ್ಟ್ರಗಲಿಂಗು ಎಲ್ಲೋ ಮಾಡಿದ್ರೂ ಕೂಡ ಎಲ್ಲಿ ಏನು ಯೋಗೇಶ್ವರು ಆಮೇಲೆ ಪಠಾಣ್ ಆಮೇಲೆ ಅವರು ಮೂರು ಕೊನೆ ಕಾಂಗ್ರೆಸ್ ಪಾರ್ಟಿ ಪರ್ಜರಿಯಾಗಿ ಜಯಗಳಿಸಿದೆ ಇದಲ್ದಲೇ ವೈನಾಡಲ್ಲಿ ಮೊದಲನೇ ಪ್ರಯತ್ನದಲ್ಲಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು ಅತಿ ಹೆಚ್ಚು ಮತ ತಾಣ ಗೆದ್ದಿದ್ದಾರೆ ಇದೆಲ್ಲ ಕಾಂಗ್ರೆಸ್ ಪಕ್ಷದ ಒಂದು ಶಕ್ತಿ ಎನರ್ಜಿ ಕಾಂಗ್ರೆಸ್ ಪಕ್ಷಕ್ಕೆ ಜನ ಮತ ಹಾಕ್ತಾರೆ ಗ್ಯಾರಂಟಿಗೆ ಆಶೀರ್ವಾದ ಮಾಡ್ತಾರೆ ಗ್ಯಾರಂಟಿ ಸರ್ಕಾರಕ್ಕೆ ಬೆಂಬಲ ಕೊಡ್ತಾರೆ ಇವರು ಒಂದ್ ಸುಳ್ಳನ್ನ ಸಾವಿರ ಸತಿ ಸುಳ್ಳು ಹೇಳಿ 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 ಇನ್ನು ಅವ್ರ ವರ್ಚಸ್ ಕಡಿಮೆ ಆಗ್ತತೆ ನಮ್ಮ ಸರ್ಕಾರ ಸ್ಥಿರವಾಗಿದೆ ಜೈ ಕಾಂಗ್ರೆಸ್ ಜೈ ಸಿ ಗೆದ್ದಿದ್ದಾರೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ನಮ್ಮ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸಮೀರ್ ಅಹಮದ್ ಕಾರಣದಿಂದ ಮೂರ್ ಮೂರ್ ಇದ್ರಾಗ ಗೆದ್ದಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ ನಮ್ ಭಾಸ್ಕರ್ ಜಯಚಂದ್ರ ಸಾಹೇಬರಿಂದ ನಾವು ಎಲ್ಲರೂ ಸಹ ಮಾಡ್ತೀವಿ ಎಲ್ಲ ಕರ್ನಾಟಕ ಹೆಣ್ಮಕ್ಳು ಎಲ್ಲ ಸಿದ್ದರಾಮ ಡಿ ಕೆ ಶಿವಕುಮಾರ್ ಸಹ ಇರ್ತೀವಿ ಅವರು ಗ್ಯಾರಂಟಿ ಕೊಡ್ತಾರ್ಯಾರಂಟಿ ಎಲ್ಲಾರ್ ಹೆಣ್ಮಕ್ಳಿಗೆ ಎಲ್ಲಾರ್ ಅನುಕೂಲ ಆಗ್ತಿದಾವೆ ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಏನಂದ್ರೆ ನಾವು ಈ ಐದು ಪಂಚ ಗ್ಯಾರಂಟಿ ಕೊಟ್ಟಿದ್ರಲ್ಲ ಹೆಣ್ಮಕ್ಳು ಬಹಳ ಮನಸ್ಸು ಮಾಡಿ ಗೆಲ್ಸ್ಕೊಂಡಿದ್ದಾರೆ ಇದೇ ತರ ಇನ್ನು ನಾವು ಜೊತೆಗೆಲ್ತಾ ಇರ್ತೀವಿ ಎಲ್ಲ ಜನಗಳಿಗೂ ಒಳ್ಳೇದಾಗ್ಲಿ ಓಟ್ ಮಾಡಿರೋ ಮಹಾ ಜನತೆಗಳಿಗೆ ಧನ್ಯವಾದಗಳು ಹೀಗೆ ಪಕ್ಷ ಬೆಳೆಯೋದಕ್ಕೆ ಎಲ್ಲ ಪ್ರೋತ್ಸಾಹ ಇರಲಿ ಬಡ ಜನಗಳಿಗೆ ಒಂದು ಸಹಾಯ ಮಾಡೋಂಥ ಒಂದು ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಸತೀಶ್ ಜಾರಕಿಹೊಳಿ ಸರ್ ನೆಕ್ಸ್ಟು ನಮ್ಮ ಸಿದ್ದರಾಮಯ್ಯ ಸರ್ ಜಮೀರ್ ಸರ್ ಇವರೆಲ್ಲ ಟಿ ಬಿ ಜೈಚಂದ್ರ ಮೇನ್ ನಮ್ಮ ಬಾಸು ಟಿ ಬಿ ಜೈಚಂದ್ರ ಸಾಹೇಬ್ರು ಎಲ್ಲ ಶ್ರಮಪಟ್ಟಿದ್ದಾರೆ ಎಲ್ಲ ಪಕ್ಷದ ಪ್ರತಿಯೊಬ್ಬರು ಅಭ್ಯರ್ಥಿಗಳು ಕೂಡ ಕಷ್ಟಪಟ್ಟಿದ್ದಾರೆ ಬಿನ್ ಆಗಿದೆ ಬಹಳ ಆಯಿತು ಮಾಡ್ತಾ ಇತ್ತು ಆದರೆ ನಮ್ಮ ಸಿದ್ದರಾಮಯ್ಯರಾಗಲಿ ಡಿ ಕೆ ಶಿವಕುಮಾರ್ ಅವರು ಆಗಲಿ ಅವರು ಹೇಳಿದ್ದು ಯಾವುದೇ ಕಾರಣಕ್ಕೂ ನಾವು ಗ್ಯಾರಂಟಿಗಳನ್ನ ಒಂದು ಪರ್ಸೆಂಟ್ ವಾಪಸ್ ತಗೊಳಲ್ಲ ಅಂತ ಭರವಸೆ ಕೊಟ್ಟಿದ್ರು ಅದಕ್ಕೆ ಅದ್ರ ಪರವಾಗಿ ಮತದಾರರು ಮತ ಮಾಡಿದ್ದಾರೆ ಹಾಗಾಗಿ ಗ್ಯಾರಂಟಿ ಇಲ್ಲಿ ವರ್ಕೌಟ್ ಆಗ್ತಿದೆ ಇದನ್ನ ದೇಶದಲ್ಲಿ ಕೂಡ ಅದು ನಮ್ಮ ಕಾಂಗ್ರೆಸ್ ಅಳವಡಿಸ್ಕೊಳುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾನೆ ಹೋಗಪ್ಪ ಯಾರು ಜಯ ಆಗ್ಲಿ اے یار او کوکو نے کنا کڈانا مار کلا یہ روڈ مار کڑے اگڑے نے تھوڑا کوکو مار تھوڑا جانا بارنا بارنا ارے بہا تو چلے گا کتا ہے جی اللہ اکبر اللہ اکبر کاجنت پارٹی کی جمے ایک نے આજે <laughs> આક્ષર <laughs> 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 <hlega>,